ಹ್ಞೂ, ಬಾರಪ್ಪ ಚಿಂಟು.
ಹ್ಞೂ ಅಪ್ಪ.
ಹ್ಞೂ, ಶಾಲೆ ಎಲ್ಲ ಹೆಂಗೆ ನಡ್ಯಾಕತ್ತೈತಿ? ಕ್ಲಾಸ್ ಎಲ್ಲ ಹೆಂಗೆ ನಡ್ಯಾಕತ್ತಾವು? ಹಾಂ, ಮೊನ್ನೆ ಸಲ ಫೋನ್ ಹಚ್ಚಿದ್ಲ ಸರೋಜ, ಏನ ಸಾಲಿನಿಂದ ಭಾಳ ಕಂಪ್ಲೇಂಟ್ ಬರಾಕತ್ತಾವಂತ. ಹಾಂ, ಕರೆಕ್ಟ್ ಸಾಲಿಗೆ ಹೋಗಲ್ಲಿ ಅಂತ, ಕ್ಲಾಸ್ ಅಟೆಂಡ್ ಆಗವಲ್ಲಿ ಅಂತ. ಹಾಂ, ಅದಕ್ಕೆ ಏನಾತ? ಅಲ್ಲಿ ಅಕ್ಕ ನೋಡಿ ಕಲ್ಯಾಕ ಬರೋದಿಲ್ಲ ಮಗನ. ನೋಡಕ್ಕೆ ಒಂದು ದಿನಾನೂ ಸಾಲಿ ಬಿಡೋದಿಲ್ಲ ಆಕೆ. ಹಾಂ.
ಅಪ್ಪ ಅಪ್ಪ, ಇಲ್ಲಪ್ಪ, ನಾನು ದಿವಸ ಹೋಗ್ತೀನಿ. ಅವ್ವ ಹಂಗೆ ನಿನ್ನ ಮುಂದೆ ಸುಳ್ಳು ಸುಳ್ಳು ಹೇಳ್ತಾಳಕ್ಕೆ ಅವ್ವ. ನಾ ಒಂದು ದಿವಸ ಬಿಡುದಿಲ್ಲ. ಬೇಕಾದ್ರೆ ನಮ್ಮ ಗೆಳತಿನ ಸುಮ್ಮನೆ ಕೇಳ್ಬೇಕಾರೆ ನೀ. ಇಲ್ಲೇ ಬಾಜುಕ ಅದಾಳ, ಬಾಜು ಮನ್ಯಾಗ ಅದಾಳ. ನಾ ಒಟ್ಟ ಬಿಡುದಿಲ್ಲ. ಮೊನ್ನೆ ಒಂದು ದಿವಸ ಹೊಟ್ಟೆ ನುಸಾಕತ್ತಿತ್ತ, ಅದಕ್ಕೆ ಬಿಟ್ಟಿನಿ. ಅದನ್ನ ಹೇಳ್ಕೊಂತ ಅಡ್ಡಾಡಕತ್ತಾಳಕಿ ಎಲ್ಲರಿಗೂ ಮಮ್ಮಿ.
ಹೌದನಾ? ಹ್ಞೂ, ಆತು ಬಿಡು. ನಿಮಗೆ ಬಿಡಾಕೋಬೇಡ, ಹೇಳಿ ನೋಡು. ಮತ್ತೆ ಮತ್ತೆ ಬಿಟ್ಟೆ ಅಂದ್ರೆ ನಾನು ಬರ್ತೀನಿ ಮತ್ತೆ ಸಾಲಿಗೆ.
ಇಲ್ಲಪ್ಪ, ಹಂಗೇನ ಬಿಡುದಿಲ್ಲ ತಗೋ ನಾ ಇನ್ನು.
ಹ್ಞೂ, ಸರಿ ತಗೋ. ಹ್ಞೂ, ಹೋಗಿನ ಬರ್ಕೋಗ. ಮತ್ತೆ ಯಾಕೆ ನನ್ನ ಮುಂದೆ ಬಂದು ನಿಂತಿ? ನಾ ಈಗ ಬಂದು ಊರಿಂದ ಬಂದ ಭಾಳ ಸುಸ್ತಾಗಿನಿ, ಸ್ವಲ್ಪ ಇಲ್ಲೇ ಅಡ್ಡ ಹಾಕಿನಿ.
ಅಪ್ಪ, ಅದ ಅದ
ಹಾಂ, ಯಾವ್ದ ಯಾವ್ದ?
ಅಪ್ಪ ಅಪ್ಪ, ನನಗೇನೋ ತಂದಿನ ಅಂತ ಅಂದೆಲ್ಲ, ಮತ್ತು ಅದು ಕೊಡಲ್ಲ.
ಏ ತಡಿಲೇ, ಒಂದು 2 ನಿಮಿಷ, ಒಂದು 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 ಅರ್ಧ ತಾಸು ಮಕ್ಕೊಂಡು ಹೇಳ್ತೀನಿ, ಆಮ್ಯಾಗ ಕೊಡ್ತೀನಿ.
ಅಪ್ಪ, ಇಲ್ಲೇ ಕೊಡಪ್ಪ, ಈಗ ಕೊಡಪ್ಪ.
ಯಾಕ್ರಿ ಇನ್ನ ಹಂಗ ಕುಂತೀರಿ? ಮಕ್ಕೊಂಡೇಳ್ರಿ ಸ್ವಲ್ಪ, ಈಗ ಬಂದಿರಿ.
ಹ್ಞೂ ಸರೋಜ, ಮಕ್ಕೊಂಡು ಹೇಳ್ಬೇಕಾ? ಈಗ ನೋಡಿ, ಮಕ್ಕೊಳಕ್ಕೆ ಬಿಡುವಲ್ಲ. ಏನು ತಂದು ಕೊಡಪ್ಪ, ಏನು ತಂದು ಕೊಡಪ್ಪ ಅನ್ನಕತ್ತಾನ.
ಚಿಂಟು ನೋಡ, ಅಪ್ಪ ಈಗ ಬಂದಾರ. ಏನ ಹಂಗ ಹಠ ಮಾಡಬಾರ್ದು, ಸ್ವಲ್ಪ ತಡಿ, ಮಕ್ಕೊಂಡೆದ್ದಿಂದ ಎಲ್ಲ ಕೊಡ್ತಾರ.
ಮಮ್ಮಿ ಮಮ್ಮಿ, ಈಗ ಕೊಟ್ಟು ಮಕ್ಕೋಬೋದಲ್ಲ ಮಮ್ಮಿ, ನಾ ಆಡ್ತೀನಿ.
ಹಗ್ಗ ಸರಿ ತಗೋ ಸರೋಜ.
ಹಾ ರೀ.
ಹಾಂ, ಈಗ ಕೊಟ್ಬಿಡ್ತೀನಿ ಎಲ್ಲರಿಗೆ ಏನೇನು ತಂದಿನ ಅಂತಂದೆ. ಸುಮ್ಮ ಯಾಕೆ ಲೇಟ? ಹಾಂ ಚಿಂಟು, ಅದನ್ನು ಇದನ್ನು ತಾರಪ್ಪ, ಚೀಲ ತಾ ಅದನ್ನು.
ಹ್ಞೂ ಹ್ಞೂ ಆತಪ್ಪ.
ಸರೋಜ.
ಹ್ಞೂ ರೀ, ಹೇಳ್ರಿ.
ಆ, ಅಪ್ಪ ಅವನ್ನು ಕರೆದ್ಬಿಡು ಸರೋಜ, ಅವ್ರಿಗೆ ತಂದೀನಿ, ಅವ್ರಿಗೆ ಡ್ರೆಸ್ ಕೊಟ್ಬಿಡ್ತೀನಿ.
ಹ್ಞೂ ರೀ, 2 ನಿಮಿಷ ರೀ.
ಹ್ಞೂ, ತಗೋ ಚಿಂಟು, ನಿನ್ನ ಗಾಡಿ ತಂದಿನಿ, ಹೋಗಿ ಆಟ ಆಡೋಗು.
ಐ, ಗಾಡಿ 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 ಗಾಡಿ. ಹ್ಞೂ ಹ್ಞೂ ತಾಪ.
ಯಾಕಪ್ಪ ಶಿವಾನಂದ ಕರೆದಂತಲ್ಲ? ಹ್ಞೂ, ಇದಕ್ಕೆ ಈಗ ಬಂದು ಸ್ವಲ್ಪ ಮಕ್ಕೊಂಡು ಹೇಳ್ಬಾರ್ದ? ಇಲ್ರಿ ಅಪ್ಪ, ಇವ ಈಗ ಏನೇನು ತಂದು ಕೊಡು ಅಂತ ಅಂದ ಚಿಂಟ, ಹಿಂಗಾಗಿ ಮತ್ತೆ ಎಲ್ಲರಿಗೂ ಕೊಟ್ಬಿಡ್ತೀನಿ ಈಗ. ಹಾಂ, ಹೌದನಾ? ಹ್ಞೂ, ಆತಳಪ್ಪ. ನನಗೇನು ತಂದಿ? ಹ್ಞೂ, ತೋರಿ ಅಪ್ಪ, ನೀನು ನಿಮ್ಗೆ ದೋತಿ ತಂದೀನಿ ರೀ. ಏ, ಮಸ್ತ್ ಆಯ್ತಲ್ಲ ದೋತಿ. ಹಾಂ, ಇದು ಎಷ್ಟು ರೊಕ್ಕ ಕೊಟ್ಟರು ಸಿಗುದಿಲ್ಲಪ್ಪ ಇಂಥ ದೋತಿ. ಏ, ಭಾರಿ ಐತಪ್ಪ. ಅಂದಂಗೆ ಎಷ್ಟು ಬೀತತ್ತಮ್ಮ ಇದಕ್ಕೆ? ಹಾಂ, ಇಲ್ಲ ರೀ ಅಪ್ಪ, ಅದೆಲ್ಲ ಡಾಲರ್ ಒಳಗೆ ಇರುತ್ತೆ, ಅದು ನಿಮಗೆ ಹೇಳಿರೋ ಅರ್ಥ ಆಗಂಗಿಲ್ಲ. ಹಾಂ, ಬಾಯ್ ಬಿಡ್ರಿ. ಹೌದಾ, ಆತಳ. ಹ್ಞೂ, ಸರೋಜ, ಸರೋಜ.
ಹಾ ರೀ.
ತಗೋ, ನಿನಗ ಅವಾಗ ಸೀರೆ ತಂದೀನಿ, ರೇಷ್ಮೆ ಸೀರೆ.
ವಾವ್, ಏನ್ರಿ ಎಷ್ಟ್ ಚಂದ ಅಲ್ರಿ? ಬಾರ್ಡರ್ ಗಿಡರ್ ಎಲ್ಲ ಎಷ್ಟು ಮಸ್ತ್ ಐತಿ. ಆಮೇಲೆ ನನಗೆ ಇಷ್ಟ ಆಗಿದ್ದ ಕಲರ್ ತಂದಿರ್ ನೋಡ್ರಿ ನೀವು.
ಅಲ್ಲ, ಮತ್ತು ನನ್ನ ಹೆಂಡತಿಗೆ ಯಾವ್ದು ಇಷ್ಟ ಆಗೋದಿಲ್ಲ ಅಂತ, ಯಾವ್ದು ಇಷ್ಟ ಆಕತ್ತೆ ಯಾವ್ದು ಇಷ್ಟ ಆಗೋದಿಲ್ಲ ಅಂತ ನನಗೆ ಗೊತ್ತಾಗೋದಿಲ್ಲ. ನಾ ಹೋಗ್ಲೇನಪ್ಪ ಇನ್ನು? ಏ ಕುಂದ್ರ ಕುಂದ್ರ ಅಪ್ಪ.
Thanks ರೀ, thanks.
ಆಯ್ತಾಳ, ಅವಾಗೊಂದು ಕೊಡ, ನಿನಗೆ ಯಾವ್ದು ಇಷ್ಟ ನೀ ತಗೋ, ಅವಾಗ ಯಾವ್ದು ಇಷ್ಟ ಅದು ಕೊಡ. ಏನು?
ಹ್ಞೂ ರೀ.
ಏ ಹೋಗೇ ಬಿಟ್ಟಲ್ಲೇ. ಹಗ್ಗ ಹೆಣ್ಮಕ್ಳಿಗೆ ಸೀರೆ ಕೊಟ್ರೆ ಸಾಕು ನೋಡಿ, ಜಿಕ್ಕೋತ ಹೋಗ್ಬಿಡ್ತಾರೆ ಉಟ್ಕೊಳಕ್ಕೆ. ಮತ್ತೇನಪ್ಪ ಶಿವಾನಂದ, ಹೆಂಗೈತಿ ದುಬಾಯಿ? ಏ ಐತ್ರಿ, ಹಂಗೆ ಐತ್ರಿ, ಚಲೋನ ಐತ್ರಿ. ಹಾಂ ಹ್ಞೂ ಕೆಲಸ ಎಲ್ಲ ಹೆಂಗೆ ನಡ್ದೈತಿ ಮತ್ತೆ? ಕೆಲಸ ಎಲ್ಲ ಭಾಳ ದುಡಿಸ್ಕೋತಾರೆ ಅಲ್ಲೇ, ಮತ್ತು ಸ್ಯಾಲ್ರಿನೂ ಅಷ್ಟಕ್ಕಷ್ಟೇ, ಅದಕ್ಕೆ ಬ್ಯಾಡ ಅಂತ ಬನ್ನಿ. ಮತ್ತು ನಿನಗೆ ಆಗ ಹೇಳಿದ್ನಲ್ಲ, ಬೇಡ ಹೋಗಕ್ಕೆ ಬೇಡ, ನಮ್ಮ ಹಳ್ಳಿಯಾಗ ದುಡಿ, ಇಲ್ಲೇ ಹೊಲ ಮನೆ ಮಾಡ್ಕೊಂತ ಹೋಗಪ್ಪ, ಮಕ್ಕಳು ಮರಿ ಅದಾವ ಅಂತ ಅನ್ನಿ. ಹ್ಞೂ ಅಪ್ಪ. ಅಯ್ಯೋ, ಈ ಪೂಜಾ ಕೊಡ್ದ ಮರ್ತು ನೋಡಿ ಡ್ರೆಸ್. ಹೌದನಾ? ಇಲ್ಲವ, ಆಕಿ ಗೆಳತಾರ ಮನೆಗೆ ಹೋಗ್ಯಾಳ, ಆಕಿ ಬಂದಿಂದ ನೀನ ಕೊಡಿ ಅಂತಕ, ಇದು ಹಂಗೆ ಸೈಡ್ ಇಟ್ಬಿಡಪ್ಪ. ಹೌದನ್ರಿ ಅಪ್ಪರ? ಹ್ಞೂ ಆಯ್ತು ಹೇಳ್ರಿ. ಮತ್ತು ಇದು ಬಿಸಿಲು ಹೆಂಗೆ ತಮ್ಮ ಅಲ್ಲೇ? ಬಿಸಿಲೆಲ್ಲ ಭಾಳನ? ಟಿವ್ಯಾಗೆಲ್ಲ ನೋಡ್ತಿರ್ತೀವಿ, ಬಿಸಿಲು ಹೆಂಗೆ ಭಾಳನ ಅಲ್ಲೇ? ಬಿಸಿಲು ಭಾಳ ರೀ ಇಲ್ಲಿ. ಹೆಂಗೆ ಇರ್ತೈತೆ ನೋಡ್ರಿ, ಇದ್ರಕ್ಕಿಂತ ಡಬಲ್ ಅಂದ್ರೆ ಡಬಲ್ ಹೊಡಿತೈತಿ. ನಾ ನೋಡ್ರಿ ಎಷ್ಟು ಬ್ಯಾಳಗಿದ್ದಾವ ಅಷ್ಟು ಕರ್ಗ ಬಂದೀನಿ. ಅದೇ ಅನ್ಕೊಂಡೆ, ಇಷ್ಟು ಕರ್ಗಿದ್ದಿಲ್ಲ ಇವ ಅಂತಂದು, ಎಷ್ಟು ಕರ್ಗಾಗಿವಪ್ಪ. ಇಲ್ರಿ ಅಪ್ಪ, ಅಲ್ಲೇ ಸ್ವಲ್ಪ ಬಿಸಿಲ ಭಾಳ. ಆದರೂ ಅದೇನು ಬಿಡ್ರಿ, ನಮ್ಮ ನಮ್ಮ ಊರು ಹಂಗೆ ಆಗೋದಿಲ್ಲ ಯಾವುದು. ಅದಕ್ಕೆ ನಾವು ಇಲ್ಲೇ ಮಾಡ್ಕೊಂತ ಹೋಗ್ತೀನಿ ರೀ. ಏನಾರ ಹೊಲ ಮನೆ ಏನಾರ ಮಾಡ್ತೀನಿ, ಇಲ್ಲ ಒಂದು ನಾ ಯಾವ್ದಾರ ಒಂದು ಸಣ್ಣದ ಅಂಗಡಿಯಾರ ಇಡ್ತೀನಿ. ಅಂಗಡಿ ಇಡ್ತೀಯಾ? ಯಾವ್ದು ಅಂಗಡಿ ಇಡ್ತೀವಪ್ಪ? ಹಾಂ, ಯಾವ್ದಾರ ಇಡ್ತೀನಿ ರೀ. ಈಗ ಕಿರಾಣಿ ಅಂಗಡಿ, ಯಾವ್ದಾರ ದಿನಸಿ ಅಂಗಡಿ ಒಂದು ಇಡ್ಬೇಕಂತ ಮಾಡೀನಿ ರೀ. ಅದಕ್ಕೆ ಸ್ವಲ್ಪ ರೊಕ್ಕ ಕೂಡಿಸೀನಿ. ಹಿಂಗಾಗಿ ಅದನ್ನಿಟ್ರೆ ಹೆಂಗಾಗತ್ತೆ ರೀ ಅಪ್ಪ? ದಿನಸಿ ಅಂಗಡಿ, ಹಾಂ, ಐಡಿಯಾ ಎಲ್ಲ ಚಲೋ ಐತೆ ಬಿಡಪ್ಪ. ಮತ್ತು ಮತ್ತು ಹೊಲ ಭೂಮಿ ದಗದ ಸ್ವಲ್ಪ ವಜ್ಜಾಕತೆ, ನಿನಗೆ ನಿಗುದು ಇಲ್ಲ ಸುಮ್ಮ. ಹಾಂ, ಮೊದಲಿತ್ತ ನಿನಗೆ ಸೂಕ್ಷ್ಮವಾಗಿ ಸಾಕಿವೆ, ಹೊಲ ಮನೆ ಮಾಡೇ ಇಲ್ಲ ನೀನು. ಅದಕ್ಕೆ ನೋಡು, ಬೇರೆ ನಿನಗೇನು ಇಷ್ಟ ಬರ್ತೈತೆ ಅದು ಮಾಡ. ಇಲ್ಲೇ ಇರು ನಮ್ಮ ಜೊತೆನ, ಹೆಂಡತಿ ಮಕ್ಳು ಅದಾರ, ಇವ್ರ ಜೊತೆ ಆರಾಮ ಇರು. ನೀ ಮತ್ತೆ ದುಬೈ ಹೋಗ್ತೀನಿ, ಬೆಂಗ್ಳೂರು ಹೋಗ್ತೀನಿ ಅಂತ ತೆಗಿಬೇಡ. ಹಾಂ, ಇಲ್ರಿ ಅಪ್ಪ, ಇನ್ನೇನು ಇಲ್ಲ ತೋರಿ, ಹೋಗುದಿಲ್ಲ. ಇನ್ನೇ ನನಗೂ ವಯಸ್ಸು ಆಕ್ಕೋತ ಬಂದು, ಎರಡು ಮಕ್ಳು ಭುಜದ ಮಟ್ಟ ಬಂದು, ಮತ್ತು ಸುಮ್ಮ ಈಗ ಹೋಗಿ ಏನು ಮಾಡೋದ್ರಿ? ಇಲ್ಲ ತೋರಿ. ಹ್ಞೂ ಆಯ್ತಳಪ್ಪ. ನಾ ಬರ್ಲಿ ಹಂಗಾರೆ, ಸ್ವಲ್ಪ ಕೆಲಸ ಐತಿ, ಹೊಲದ ಕಡೆ ಹೋಗಿ ಬರ್ತೀನಿ. ಆಯ್ತು, ಹ್ಞೂ ರೀ ಅಪ್ಪ.
A few moments later.
Saroja, Saroja.
ಹೇಳ್ರಿ. ಯಾಕ್ರಿ ನಿದ್ದೆ ಬಂದಿಲ್ಲ ನಿಮಗ?
ಇನ್ನು ಹತ್ತಿರ ಹತ್ತಿರ ಬರುವೆಯ?
ಏನ್ರಿ ಇದು? ಮಕ್ಕಳು ಬರ್ತಿರ್ತಾವ, ಎಲ್ಲ ಮಾಡಕ್ ಹೋಗ್ಬೇಡ್ರಿ.
ಬರ್ಲಿ ಹೇಳಲೆ, ನಮ್ಮಿದ್ದನ ಅವ್ರು. ಆಯಿತು, ನನ್ನ ಭಾಳ ಮಿಸ್ ಮಾಡ್ಕೊಂಡೇನ?
ಏನ್ರಿ ಮಿಸ್ ಮಾಡ್ಕೊಳ್ಳೋದ್ರಿ? ದಿವಸ ನಾನು ಅಳ್ಕೊಂತ ಕುಂದಿರ್ತಿದ್ನಿ ರೀ, ಗೊತ್ತನ್ರಿ ನಿಮಗೆ?
ಹ್ಞೂ ಸರೋಜ, ಹ್ಞೂ, ನಾನು ದಿವಸ ನಿನ್ನ ಫೋಟೋ ನೋಡ್ಕೋತ ಬೇಜಾರಾಕೋತ ಕುಂದಿರ್ತಿದ್ದೆ. ನಿನ್ನ ಜೀವ ಭಾಳ ನೆನ್ಸೈತೆ ನನಗೆ.
2 ವರ್ಷ ನನಗೆ 2 ಯುಗ ಕಳ್ದಂಗ ಆತ್ರಿ. ಇನ್ ಮ್ಯಾಗ ನನ್ನ ಬಿಟ್ಟು ಎಲ್ಲಿ ಹೋಗಕ್ ಹೋಗ್ಬೇಡ್ರಿ ನೀವು.
ಹ್ಞೂ ಸರೋಜ, ಎಲ್ಲಿ ಹೋಗೋದಿಲ್ಲ ತಗೋ, ಯಾಕೆ ತಲೆ ಕೆಡಿಸ್ಕೊತಿ.
Mummy mummy mummy.
ಅಯ್ಯೋ ಯಪ್ಪ, ಇವೊಬ್ಬ ಬಂದ್ನು. ಈ ಮಕ್ಕಳಾಗಿಂದ ಮದುವೆ ಆದವ್ರುಗಳ ಬೇಡಪ್ಪ ದೇವ್ರ. ಏನ್ಲೇ?
ಅಪ್ಪ ಅಪ್ಪ, ನಾನು ಇಲ್ಲೇ ಮಕ್ಕೋತನ. ಇಲ್ಲ ಪಾಪ, ನಾ ಇಲ್ಲೇ ಮಕ್ಕೋತೀನಿ.
ಇಲ್ಲೇ ಮಕ್ಕಳಿ ಬಿಡ್ರಿ. ಬಾಯ್ ಚಿಂಟು.
ನೀವು ಮಕ್ಕೊಂಡಿರ್ಲ ಇಲ್ಲ, ಮತ್ತೆ ನಡಕ್ ಜಾಗನ ಬಿಟ್ಟಿಲ್ಲ ನನಗ. ನಾ ನಡಕ್ ಮಕ್ಕೊಳವ, ನಡಕ್ ಮಕ್ಕೊಳವ.
ಏ ಚಿಂಟು, ಆ ಕಡೆ ಮಕ್ಕೋ, ಅವನ ಕಡೆ.
ಇಲ್ಲ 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 ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ನಾ ನಡಕ ಮಕ್ಕೊಳವ, ನಡಕ ಮಕ್ಕೊಳವ.
ಆತು ಮಕ್ಕೋರಪ್ಪ.
ಮಮ್ಮಿ ಮಮ್ಮಿ, ನನಗ ನಾಳೆ ಲಘು ಎಬಸು. ಲಘು ಅಂದ್ರೆ 6:30ಗೆ ಎಬಸು.
6:30ಗೆ? ಎದಕ್ ಚಿಂಟು ಅಷ್ಟು ಎದಕ್ಕ?
6:30 ಅಂದ್ರೆ ನನಗ ಸುಸ್ತು ಜೋರ್ ಹತ್ತಿರ್ತಾವ, ಸುಸ್ತು ಮಾಡಿ ಮಕ್ಕೋತೀನಿ.
ನೀವು ಸುಸುವ ನಾನು ಎಬ್ಬಿಸ್ಬೇಕನ? ಎದ್ದು ಮಕ್ಕ.